ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಫ್ರೈಡೇ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದೇ ನಮ್ಮೂರು, ನಮ್ಮ ಮನೆ ಸುತ್ತ ಇರೋ ಗಿಡಗಳು. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ಪೇಪರ್ ಹೂಗಳು ನೋಡ್ರಿ. ಇದು ಗಣೇಶ ದೇವಸ್ಥಾನ. ರಂಗೋಲಿ ರಂಗೋಲಿ ಎಲ್ಲ ಬಿಡೋದಾಯಿತು. ಪಾತ್ರೆ ತೊಳಿತಾ ಇದ್ದೀನಿ. ಇವಾಗ 2 ಮಂತ್ಸ್ ಲೀವ್ ಇದೆ, ಅದಕ್ಕೆ ನಾನೇ ಕೆಲಸ ಮಾಡ್ಕೊತೀನಿ. ಮುಂಚೆ ಎಲ್ಲ ನಾನು ಕೆಲಸ ಮಾಡ್ತಿರ್ಲಿಲ್ಲ. ಸ್ಕೂಲ್ ಇರ್ತಿತ್ತು 9 ಓ ಕ್ಲಾಕಿಗೆ. ಸ್ಕೂಲಿಂದ ಬರೋದು 4 ಓ ಕ್ಲಾಕಿಗೆ. ಆಮೇಲೆ 5 ಓ ಕ್ಲಾಕಿಗೆ ಟ್ಯೂಷನ್ ಹೋಗಿ 7 ಓ ಕ್ಲಾಕಿಗೆ ಬಂದು ಹೋಮ್ವರ್ಕ್ ಮಾಡಿ, ಊಟ ಮಾಡಿ ಮಲ್ಕೊಳ್ಳೋಕ್ಕೆ ಟೈಮ್ ಸರಿ ಆಗ್ತಿತ್ತು. ಪಾತ್ರೆ ತೊಳೆಯೋದಾಯಿತು, ಕಸ ಗುಡಿಸ್ತಾ ಇದ್ದೀನಿ, ಬೆಡ್ಶೀಟ್ ಮಡಚ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks for watching. Bye.